ಅಕ್ಕೋರ.
ಬರಲ್ರಿ ಅಕ್ಕೋರ, ಏನ್ ಮಾಡೋದು?
ನಂಗ ಹ್ಯಾಬ್ರೋ ಮಾಡದ, ಹ್ಯಾಬ್ರೋ.
ಐಬ್ರೋ ಐಬ್ರೋ ರೀ. ಆಯ್ತಾಯ್ತು, ಬರ್ರಿ ಬರ್ರಿ ಬರ್ರಿ, ಒಳ ಬರ್ರಿ ಬರ್ರಿ. ಎಡ್ಡೆ ಬಂಡೆಯವ್ರ ಅಕ್ಕೋರ, ತೆಕ್ಕನ ಬರ್ತಾ ಕುಂದ್ರಿ ನೀವು ಇಲ್ಲಿ.
ಅಕ್ಕೋರ, ತಡ ಮಾಡ್ಬೇಡ್ರಿ, ನಮ್ ಸ್ಕೂಲಿಗೆ ತರದ್ರಿ ಹುಡುಗರಿಗೆ.
ಆಯ್ತು, ಬಂದೆ ರೀ, ಒಂದೇ ಮಿನಿಟ್ ಬಂದೇ ಬಿಟ್ರಿ ಸದ್ಯ. ಇವ ಎಲ್ಲಿ ಇವು ನಾ ಮಾಡಿಲ್ರಿ ಅಕ್ಕೋರ, ಇವಿಗ್ಯಾಕಾಗ್ಯಾವ್ರಿ ಅಕ್ಕೋರ? ನಾ ಮಾಡೇ ಇಲ್ರಿ ಇವು.
ಆ ಮೂಲಿದಾಕಿ ಪಾರ್ಲರ್ದಾಕಿ ಮಾಡ್ಯಾಳ್ರಿ.
ಅಕ್ಕೋರ, ನಾ ಮೋರತ್ ನಿಮಗೆ ಹೇಳ್ತೀನಿ ರೀ, ನೀವು ಒಟ್ಟ ಅಲ್ಲಿ ಹೋಲಕ್ ಹೋಗ್ಬೇಡ್ರಿ, ಎಲ್ಲ ಫಾಲ್ತು ಮಾಲು ವಾಪಸ್ತಾಳ್ರಿ ಅಕ್ಕಿ.
ನೀವೇನ್ರಿ ಅಕ್ಕೋರ ಕೌದಿದಾರೆ ತೊಗೊಂಡಿರ್ಲ? ನಾನು ಐಬ್ರೋ ಮಾಡ್ತಿರೋ ಏನ್ ಹುಬ್ಬೆ ಕಿತ್ತೀರಿ?
ಏ ಇಲ್ರಿ ಅಕ್ಕೋರ, ಇದು ಹೊರಗಿನ ದೇಶದಿಂದ ತರ್ಸಿನ್ರಿ ನಾ. ಇವು ಬಾರಿ ಅವ್ರಿ ದಾರ, ಹಿಂಗ್ ಹಿಡದ್ರ ನೋಡ್ರಿ ನಿಮ್ಗೆ ಒಟ್ಟ ತ್ರಾಸೆ ಆಗಲ್ಲ. ಆಯ್ತು ನೋಡ್ರಿ, ಬಾ ಅಕ್ಕೋರಿ. ಮೊನ್ನೆ ನೀರಿನ ಕಾಲ ಜಗಳಕ್ ಬಿದ್ದು ನೋಡ್ರಿ ನಿಮ್ ಕೂಡ.
ಹ್ಞೂ ರೀ.
ಆಕಿ ನಿನ್ನೆ ಬಂದು ಫೇಶಿಯಲ್ ಕಟ್ಟಿಂಗ್ ಎಲ್ಲ ಮಾಡ್ಕೊಂಡಾಡ್ರಿ. ನಾ ಆಫರ್ ಇಟ್ಟಿನಲ್ರಿ, ಅದಕ್ಕೆ ಬಂದು ಮಾಡ್ಕೊಂಡು ಹೋಗ್ಯಾಡ್ರಿ ಆಕಿ. ನಿಮ್ದು ಹೇಳೇ ಹೇಳಕತ್ತೋಡ್ರಿ.
ನಮ್ ಮ್ಯಾಲ ಭಾಳ ಉರ್ಕೋತಾಳ್ರಿ ಅಕ್ಕೋರ.
ಅದಕ್ಕೆ ರೀ ನಿಮ್ಗ ಮಾಡ್ಲೇನ್ರಿ ಫೇಶಿಯಲ್ ಇದು?
ಮಾಡ್ರಲ್ಲ, ಅದಕ್ಕೇನೈತಿ? ಇದ್ ಹಿಂಗೆ ಹಾಕ್ಲತ್ತೀರಿ ಯಾಕೋರ?
ಅದು ಅರ್ಬಿ ಇರ್ತದ ತೋರಿ, ಹಂಗೆ ಹಾಕ್ಬೇಕಾಗ್ತದ, ನಿಮ್ಗೆ ಗೊತ್ತಾಗಲ್ಲ.
ಏವ, ಏನೇನ್ ಮಾಡ್ತೀರಿ ನೋಡ್ರಿ ಇವ.
ಏನು ಮಾಡಲ್ಲ ಹೇಳ್ರಿ ಅಕ್ಕೋರ್, ನಿಮ್ಮ ಮನ ಚಂದ ಮಾಡ್ತೀನಿ ಅಂದ್ರಿ. ಆಯ್ತು ನೋಡ್ರಿ, ಕಟಿಂಗ್ ಮಾಡೋದು ಕ್ರೀಮ್ ಹಚ್ಚೀನ್ರಿ. ಯವ್ವಾ, ಇದೊಂದು ಅಳ್ಳಕತ್ ನೋಡ್ರಿ ವಾ ತಾಯಿ ಒಯ್ದು ಇದು ಹಿಡ್ರಿ. ಆ ಊರ್ದ ತುಟ್ಟಿ ಮಿಷನ್ ಅಂದ್ರೆ ಅಕ್ಕೋರ, ಚಂದಾಗಿ ಇಡ್ರಿ. ಆಯ್ತು ತೋರ್ಸುದ್ ಐದು ಸಾವಿರ ರೂಪಾಯಿ ಆಯ್ತು ನೋಡಿ, ಕೊಡ್ರಿ ಇಲ್ಲಿ ಪಟಕನೆ. ನೋಡ್ರಿ, ಮೂ ಅವಾಜಿಗೆ ಆಯ್ತು ನೋಡ್ರಿ ಪಾರ ಹೋರಿನ ಸಾಕು.